ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಡವಲಕಾಯಿ ರೆಸಿಪಿಯನ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ ಯಾವ ರೀತಿ ಮಾಡೋದಂತೇಳಿ ನೋಡ್ಕೊಂಬರೋಣ ಸ್ನೇಹಿತರೆ. ಮೊದಲಿಗೆ ಪಡವಲಕಾಯಿಯನ್ನ ತಗೊಂಡಿದ್ದೀನಲ್ವಾ, ಅದನ್ನ ಈ ರೀತಿ ಚಾಕುಯಿಂದ ಆಗಿರ್ಬೋದು ಅಥವಾ ಒಂದು ಸ್ಪೂನ್ ಎಲ್ಲ ಇರುತ್ತಲ್ವಾ, ಅದರಿಂದನಾದ್ರೂ ಈ ರೀತಿಯಾಗಿ ಮೇಲ್ಗಡೆ ಇರುವಂತ ತೆಳುವಾದ ಒಂದು ಪದ್ರ ಇರುತ್ತೆ ಸ್ನೇಹಿತರೆ, ಅದನ್ನ ಚೆನ್ನಾಗಿ ರೀತಿ ಮಾಡಿದ್ರೆ ನೀಟಾಗಿ ಬರುತ್ತೆ. ತೆಕ್ಕೊಂಡ್ಬಿಟ್ಟು ನಂತರದಲ್ಲಿ ಇದಕ್ಕೆ ಸ್ವಲ್ಪ ನಾವು ರಾಗಿ ಹಿಟ್ಟು ಹಾಕ್ಬಿಟ್ಟು ತೊಳೆದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಹಾಗಾಗಿ ನೋಡಿ, ಅದು ತೆಕ್ಕೊಂಡಿರುವಂತ ಸಿಪ್ಪೆ ಎಲ್ಲ ಈ ರೀತಿಯಾಗಿ ಬಂದಿದೆ. ರಾಗಿ ಹಿಟ್ಟು ಇಲ್ಲ ಅಂತಂದ್ರೆ ಅಕ್ಕಿ ಹಿಟ್ಟಾದ್ರೂ ಹಾಕೊಳ್ಬೋದು. ಸ್ವಲ್ಪ ಹಾಕೊಂಡ್ಬಿಟ್ಟು ಚೆನ್ನಾಗಿ ಸ್ವಲ್ಪ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಉಜ್ಜಿ ತೊಳ್ಕೊಂಡು ನಂತರ ನಮಗೆ ಯಾವ ಇದಕ್ ಬೇಕಾ ಆ ಇದ್ರಲ್ಲಿ ಕಟ್ ಮಾಡಿ ಇಟ್ಕೊಳ್ಬೇಕು ಸ್ನೇಹಿತರೆ. ಚಿಕ್ಕದಾಗಿ ಪಲ್ಯ ಅಂದ್ಮೇಲೆ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಳ್ಳೇಬೇಕು. ನಂತರ ಇಲ್ಲಿ ಬಂದ್ಬಿಟ್ಟು ಒಂದ್ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೇನೆ ಒಂದ್ ಸ್ಪೂನ್ ಖಾರದ ಪುಡಿ, ಒಂದ್ ಸ್ಪೂನ್ ಸಾಂಬಾರ್ ಪುಡಿ, ನಂತರ ತೆಂಗಿನಕಾಯಿ ತುರಿ, ಒಂದ್ ಈರುಳ್ಳಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಚಕ್ಕೆ, ಲವಂಗ, ಟೊಮೊಟೊ, ಮೆಣಸು, ಸ್ವಲ್ಪ ಕಡಲೆ ಸ್ನೇಹಿತರೆ. ಹುರಿಗಡಲೆ ಹಾಕೊಳ್ಳೋದ್ರಿಂದ ತುಂಬಾನೇ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಹಾಕಿ ಮಾಡ್ತೀವಲ್ವ ಆ ರೀತಿಯಾಗಿನೇ. ಹಾಗಾಗಿ ನಾನು ಇಷ್ಟೆಲ್ಲ ಹಾಕೊಂಡು ಸ್ವಲ್ಪ ನೀರನ್ನ ಹಾಕೊಂಡು ರುಬ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇದು ರುಬ್ಕೊಂಡಿದ ನಂತರದಲ್ಲಿ ಈಗ ಒಗ್ಗರಣೆ ಮಾಡ್ಕೊಳ್ಬೇಕು. ಯಾವ ರೀತಿ ಮಾಡೋದಂತೇಳಿ ನೋಡೋಣ ಬನ್ನಿ. ಒಗ್ಗರಣೆ ಮಾಡೋದಕ್ಕೆ ಸ್ನೇಹಿತರೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ಎಣ್ಣೆ ಹಾಕೊಂಡ್ಬಿಟ್ಟು ಅದು ಬಿಸಿಯಾಗಿದ ನಂತರದಲ್ಲಿ ಅದಕ್ಕೆ ಸ್ವಲ್ಪ ಸಾಸಿವೆ, ಕರಿಬೇವು, ಏನ್ ಒಗ್ಗರಣೆಗೆ ಹಾಕೊಳ್ತೀವಲ್ವಾ ಸಾಸಿವೆ ಜೀರಿಗೆ ಎಲ್ಲ ಈ ರೀತಿಯಾಗಿ ಹಾಕೊಂಡ್ಬಿಟ್ಟು ನೋಡಿ ಹಾಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಫ್ರೈ ಆಗಿದ ನಂತರದಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತ ಒಂದು ಈರುಳ್ಳಿ ಸ್ನೇಹಿತರೆ, ಈರುಳ್ಳಿಯನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರದಲ್ಲಿ ಪಡವಲ್ಕಾಯಿಯನ್ನ ಸೇರಿಸ್ಕೊಳ್ಬೇಕು. ಪಡವಲ್ಕಾಯಿ ಸ್ನೇಹಿತರೆ ಮೊದ್ಲಿಗೆ ನಾವು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದ್ ಬಾಣ್ಲಿಯಲ್ಲಿ ಹುರಿದಾದ್ರೂ ಸೇರಿಸ್ಕೊಳ್ಬೋದು. ಇಲ್ಲ ಇದೇ ರೀತಿಯಾಗಿ ಒಗ್ಗರಣೆ ನಾವೇನ್ ಹಾಕ್ತಾ ಇರ್ತೀವಲ್ವಾ ಇದ್ರಲ್ಲೇನೆ ಒಂದ್ ಐದ್ ನಿಮಿಷ ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಏನಕ್ಕಂದ್ರೆ ಪಡವಲ್ಕಾಯಲ್ಲಿ ನೀರಿನ ಅಂಶ ಹೆಚ್ಚಿಗೆ ಇರುತ್ತೆ. ಹಾಗಾಗಿ ನಾವು ಸಾಂಬಾರ್ ಮಾಡಿದಾಗ ನೀ ಸರಿಯಾಗಿ ನಾವು ಫ್ರೈ ಮಾಡ್ಕೊಂಡ್ ಮಾಡಿಲ್ಲ ಅಂತಂದ್ರೆ ಸಾಂಬಾರ್ ನೀರ್ ನೀರ್ ತರ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಾವು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ನಮ್ಮ ಅತ್ತೆ ಎಲ್ಲ ಊರಲ್ಲಿ ನಾವು ಚಿಕ್ಕವರಿದ್ದಾಗ ನಮ್ಮ ಸಹೋದರತೆ ಬಂದ್ಬಿಟ್ಟು ಮಾಡ್ತಾ ಇದ್ರು. ನಮ್ಮ ಮನೆಯಲ್ಲಿ ಎಲ್ಲ ಬೆಳೀತಾ ಇದ್ವಲ್ಲ ಸ್ನೇಹಿತರೆ, ಆ ಇದ್ರಲ್ಲಿ ನಮ್ಮತ್ತೆ ಚೆನ್ನಾಗಿ ಒಂದ್ ಬಾಣ್ಲಿಯಲ್ಲಿ ಹಾಕಿ ಹುರಿದು ನಂತರದಲ್ಲಿ ಸಾಂಬಾರ್ ಮಾಡ್ತಾ ಇದ್ರು ಸ್ನೇಹಿತರೆ. ಈಗ ಇದಕ್ಕೆ ಬಂದ್ಬಿಟ್ಟು ಒಂದು ಕಪ್ ಅಷ್ಟು ಅವರೆ ಬೇಳೆಯನ್ನ ಸೇರಿಸಿದೀನಿ ಸ್ನೇಹಿತರೆ. ನೆನ್ ತೊಳೆದ್ಬಿಟ್ಟು ನೆನ್ಸಿಟ್ಕೊಂಡಿರುವಂತ ಅವರೆ ಬೇಳೆ. ನೀವು ಅವರೆ ಬೇಳೆ ಸೇರಿಸ್ಬೇಕಂತಾನೆ ಇಲ್ಲ ಸ್ನೇಹಿತರೆ. ಇದು ಅವರೆ ಬೇಳೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರಿಗೆ, ಪಲ್ಯಕ್ಕೆ, ಅದಕ್ ಅದಕ್ಕೆ.
ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ನಂತರ ಹಾಗೂ ಏನಾದ್ರೂ ನಾವು ಬೇರೆ ಕಾಳನ್ನ ಸೇರಿಸ್ಕೊಳ್ತೀವಿ ಅಂದ್ರೆ ಕಡಲೆಬೇಳೆ ಒಂದೆರಡು ಒಂದೆರಡು ಮೂರು ಸ್ಪೂನ್ ಅಷ್ಟನ್ನು ತೊಳೆದ್ಬಿಟ್ಟು ನೆನೆಸಿ ಹಾಕೊಳ್ಳೋದ್ರಿಂದ ಅದನ್ನು ರುಚಿ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಯಾವ್ದು ಬೇಕಂದ್ರೂ ಹಾಕೊಳ್ಬೋದು, ನಿಮ್ ಇಷ್ಟ. ಈ ಪಲ್ಯ ಬಂದ್ಬಿಟ್ಟು ಸ್ನೇಹಿತರೆ ಸಿಂಪಲ್ ಆಗಿ ಹಾಗೇನೆ ಒಗ್ಗರಣೆ ಹಾಕೊಂಡು ಮಾಡ್ಕೊಳ್ಬೋದು ಸ್ನೇಹಿತರೆ. ನಾನಿಲ್ಲಿ ಬಂದ್ಬಿಟ್ಟು ಚಪಾತಿಗ್ ಬೇಕು ಹಾಗೇನೆ ಅನ್ನಕ್ ಬೇಕು, ಅದಕ್ಕೋಸ್ಕರ ಸ್ವಲ್ಪ ಗ್ರೇವಿ ತರ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂತಿದ್ರೆ ಹಾಗೇನೆ ಫ್ರೈ ಮಾಡ್ಕೊಳ್ಬೋದು ಸ್ನೇಹಿತರೆ, ಅದನ್ನು ಚೆನ್ನಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಒಂದೆರಡು ಟೈಮನ್ನು ತಿನ್ಬೋದು, ಚೆನ್ನಾಗಿರುತ್ತೆ. ಹಾಗಾಗಿ ಈಗ ರುಬ್ಬಿಟ್ಕೊಂಡಿರುವಂತ ಮಸಾಲೆಯನ್ನ ಸೇರಿಸಿ ನಮ್ಗೆ ಎಷ್ಟು ನೀರ್ ಬೇಕು, ಹೆಚ್ಚಿಗೆ ಎಲ್ಲ ನೀರ್ ಹಾಕೊಳ್ಳೋದಕ್ಕೆ ಹೋಗ್ಬಿಡಿ. ಗಟ್ಟಿಯಾಗಿರ್ಬೇಕು ಅಂತಂದ್ರೆ ಸ್ವಲ್ಪ ಸೇರಿಸ್ಕೊಳ್ಳಿ, ಸ್ವಲ್ಪ ತೆಳುವಾಗ್ಬೇಕಂದ್ರೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದೆರಡು ವಿಸಿಲ್ ಮಾಡಿಸ್ಕೊಂಡ್ರೆ ಸೂಪರ್ ಆಗಿರುವಂತ ರೆಸಿಪಿ ರೆಡಿ ಆಗುತ್ತೆ ಸ್ನೇಹಿತರೆ. ಪಡವಲ್ಕಾಯ್ದು ತುಂಬಾನೇ ಚೆನ್ನಾಗಿರುತ್ತೆ. ಹಂಗೇನೆ ಪಡವಲ್ಕಾಯಿ ಬಂದ್ಬಿಟ್ಟು ಓನರ್ ಕೊಟ್ಟಿದ್ರು ಸ್ನೇಹಿತರೆ, ಅವ್ರ ಊರಿಂದ ತಗೊಂಡ್ ಬಂದಿದ್ರಂತೆ, ಹಾಗಾಗಿ ಕೊಟ್ಟಿದ್ರಲ್ವಾ. ಅವ್ರು ಏನೇ ತಗೊಂಡ್ ಬರ್ಲಿ ತಗೊಂಡ್ ಬಂದಾಗ ಕೊಡ್ತಾ ಇರ್ತಾರೆ, ನೀವು ವಿಡಿಯೋದಲ್ಲಿ ತೋರಿಸ್ತೀರಾ ಮಾಡ್ ಮಾಡಿ ಅಂತೇಳಿ. ಹಾಗಾಗಿ ಅವ್ರಿಗೊಂದು thanks ಹೇಳ್ತಾ ಪಲ್ಯ ರೆಡಿ ಆಯ್ತು ಸ್ನೇಹಿತರೆ. ನೋಡಿ ಪಲ್ಯ ರೀತಿಯಾಗಿ ಬಂದಿದೆ, ತುಂಬಾನೇ ಚೆನ್ನಾಗಿದೆ. ಅನ್ನ ಬಿಸಿ ಬಿಸಿ ಅನ್ನ ಜೊತೆಗೆ ಹಾಕೊಂಡು ತಿಂತಾ ಇದ್ರಂತೂ ಸಖತ್ತಾಗಿತ್ತು ಸ್ನೇಹಿತರೆ. ನೆಕ್ಸ್ಟ್ ಡೇನು ಇಟ್ಕೊಂಡು ನಾವು ಚಪಾತಿ ಜೊತೆಗೆ ತಿಂದ್ವಿ. ಮಕ್ಳಿಗೆಲ್ಲ ತುಂಬಾನೇ ಇಷ್ಟ ಆಗುತ್ತೆ. ನನ್ ಮಕ್ಳಿಗೆ ಅವರೇ ಬೇಳೆ ಹಾಕಿರ್ತೀವಲ್ವಾ, ಅದರಿಂದ ಅವರೇ ಬೇಳೆ ಏನಾಗ್ಬೇಕಂದ್ರೆ ಚೆನ್ನಾಗ್ ಮೆತ್ತಗೆ ಬೇಯಿಸ್ಬೇಕು ಸ್ನೇಹಿತರೆ. ಅದ್ರ ಒಳಗಡೆ ಎಲ್ಲ ಅದೇನ್ ಕರ್ಗೋಗಿರ್ಬೇಕು ಅವರೇ ಬೇಳೆ ಬಂದ್ಬಿಟ್ಟು. ಆ ರೀತಿಯಾಗಿದ್ದಾಗ ಸಖತ್ತಾಗಿರುತ್ತೆ ಸ್ನೇಹಿತರೆ. ಇನ್ನೊಂದ್ಸಲ ತಿನ್ಬೇಕು ಅನ್ನಿಸ್ತಾ ಇರುತ್ತೆ. ಈ ರೀತಿಯಾಗಿ ಇತ್ತು ಸ್ನೇಹಿತರೆ ಇವತ್ತಿನ ನನ್ನ ರೆಸಿಪಿ. ಇಷ್ಟ ಆಗಿದ್ರೆ ತಪ್ಪದೆ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೇನೆ ನೆಕ್ಸ್ಟ್ ಇಲ್ಲಿ ಬಂದು ಸಿಹಿ ಗೆಣಸು ಸ್ನೇಹಿತರೆ, ಗೆಣಸನ್ನ ತಗೊಂಡ್ ಬಂದಿದ್ರು. ತುಂಬಾನೇ ಫ್ರೆಶ್ ಅಂದ್ರೆ ಫ್ರೆಶ್ ಆಗಿತ್ತು ಸ್ನೇಹಿತರೆ, ಚೆನ್ನಾಗಿತ್ತು. ಬೆಳಗ್ಗೆ ಮಾರ್ಕೆಟಿಗೆ ಹೋಗಿದ್ದಾಗ ತರಕಾರಿ ಎಲ್ಲ ತಗೊಂಡ್ ಬಂದಿದ್ರು, ಆಗ ಗೆಣಸು ಇತ್ತು ಅಂತೇಳಿ ತಗೊಂಡ್ ಬಂದಿದ್ದಾರೆ ಸ್ನೇಹಿತರೆ. ಗೆಣಸು ಅಂದ್ರೆ ನನಗೆ ತುಂಬಾನೇ ಇಷ್ಟ. ಹಾಗಾಗಿ ಇನ್ನೊಂದೇನಂದ್ರೆ ಒಂದ್ ಕೆಜಿ ತಗೊಂಡ್ ಬರೋಣ ಅಂತಿದ್ದೆ, ಅರ್ಧ ಕೆಜಿ ತಗೊಂಡ್ ಬಂದೆ ಅಂತ ಹೇಳಿದ್ರು. ನಾನು ಒಂದ್ ಕೆಜಿ ತಗೊಂಡ್ ಬರ್ಬೇಕಿತ್ತು ಅಂತ ನಾನ್ ಹೇಳ್ತಾ ಇದ್ದೆ. ಏನಕ್ಕೆ ಅಂದ್ರೆ ನಾವ್ ಏನಾದ್ರೂ ವಿಡಿಯೋ ನೋಡ್ತಾರಲ್ವಾ ನಮ್ಮಮ್ಮ ಬೈತಾರೆ ಸ್ನೇಹಿತರೆ, ಗೆಣಸೆಲ್ಲ ತಿಂತೀಯ ಶೀತ, ನಮ್ಮತ್ತೆನೂ ಆಲ್ರೆಡಿ ಬೈದ್ರು, ಗೆಣಸು ಬೇಯಿಸ್ತಾ ಇದ್ದೀನತ್ತೆ ಅಂದಿದ್ದಕ್ಕೆ, ಆ ಶೀತ ಚಳಿ ಈ ಇದ್ರಲ್ಲಿ ಮೊದ್ಲೇ ಶೀತ ಅಂದ್ರೆ ಆಗಲ್ಲ ಏನಿಲ್ಲ, ಗೆಣಸ್ ತಿಂತೀಯಾ ಅಂತ ಹೇಳಿ ಬೈತಾ ಇದ್ರು. ಹಾಗೇನೆ ನಮ್ಮ ಯಜಮಾನ್ರಿಗೂ ಹೇಳ್ತಾ ಇದ್ರು, ತಂದ್ ಕೊಡ್ಬೇಡ ನೀನು ಅಂತ ಹೇಳಿ, ಅವಳು ಹೇಳ್ತಾಳೆ ಅಂತ ತಂದ್ ಕೊಡ್ಬೇಡ ಅಂತ. ನಾನು ಹೇಳೇ ಇಲ್ಲ ಸ್ನೇಹಿತರೆ. ಆದ್ರೂನು ಅವರಿಗೆ ಗೆಣಸಂದ್ರೆ ಇಷ್ಟ ಅಂತೇಳಿ ಈ ಬಂದಿದೆ ಅಂತೇಳಿ ತಗೊಂಡ್ ಬಂದ್ ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ ತುಂಬಾನೇ ಚೆನ್ನಾಗಿದೆ, ಫ್ರೆಶ್ ಆಗಿ ಅಂದ್ರೆ ಒಂದೆರಡು ಎಲ್ಲೋ ಬಲ್ತಿದ್ ರೀತಿಯಾಗಿತ್ತು, ಅದ್ ಬಿಟ್ರೆ ತುಂಬಾ ಚೆನ್ನಾಗಿತ್ತು.
ಹಾಗೇನೆ ಸಿಹಿ ಗೆಣಸಿಂದು ಇನ್ಮೇಲೆ ಸೀಸನ್ ಪ್ರಾರಂಭ ಆಗುತ್ತೆ ಸ್ನೇಹಿತರೆ. ಇದರಿಂದ ಎಲ್ಲಾ ರೆಸಿಪಿಗಳು ಇವಾಗಂತೂ ಎಲ್ಲಾ ರೆಸಿಪಿಗಳನ್ನು ಮಾಡ್ತಾರೆ ಸ್ನೇಹಿತರೆ. ಹೋಳ್ಗೆ ಆಗ್ಬೋದು, ಹಾಗೇನೆ ಪಕೋಡ, ಬಜ್ಜಿ ಈ ರೀತಿಯಾಗಿ ಎಲ್ಲ ಮಾಡ್ತಿರ್ತಾರೆ ಸ್ನೇಹಿತರೆ. ಚೆನ್ನಾಗಿರುತ್ತೆ. ನನಗೆ ಹೆಚ್ಚಿಗೆ ಇಷ್ಟ ಆಗುವಂಥದ್ದು ಗೆಣಸು ಬೇಯಿಸ್ಬಿಟ್ಟು ಅದ್ರ ಜೊತೆಗೆ ಕಾಯಿ ಹಾಲು, ಕಾಯಿ ರಸ ಮಾಡಿದ್ರೇನೆ ಹಾಕೊಂಡು ಊಟ ಮಾಡಿದ್ರೆ ನನಗೆ ತುಂಬಾ ಇಷ್ಟ ಆಗುವಂಥದ್ದು. ಹಾಗೇನೆ ನಾನು ವಿಡಿಯೋದಲ್ಲಿ ಹಾಕಿದೀನಿ ನೋಡಿ ಸಿಹಿ ಗೆಣಸಿಂದು ಹೋಳಿಗೆ ಸ್ನೇಹಿತರೆ. ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಸ್ನೇಹಿತರೆ, ತುಂಬಾ ರುಚಿಯಾಗಿರುತ್ತೆ ಸಿಹಿ ಗೆಣಸಿಂದು ಹೋಳಿಗೆ. ನೀವು ಒಂದ್ಸಲ ಮಾಡಿಲ್ಲ ಅಂತಂದ್ರೆ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂದ್ರೆ ನನ್ಗೆ ಇನ್ನೊಂದ್ಸಲ ಹೆಚ್ಚಿಗೆ ತಗೊಂಡ್ ಬಂದಾಗ ಮಾಡ್ಬೇಕು ಅಂತ ಅನ್ಕೊಳ್ತೀನಿ ಸ್ನೇಹಿತರೆ ಖಂಡಿತವಾಗ್ಲೂನು. ಆದ್ರೆ ಈ ರೀತಿಯಾಗಿ ತಿನ್ನೋದಕ್ಕೆ ನನ್ಗೆ ಹೆಚ್ಚಿಗೆ ಇಷ್ಟ. ನೋಡಿ ಗೆಣಸೆಲ್ಲ ಒಂದೆರಡು ವಿಸಿಲ್ ಮಾಡಿಸ್ಕೊಂಡೆ, ಚೆನ್ನಾಗಿ ಬೆಂದಿತ್ತು. ನಂತರ ನೀರೆಲ್ಲ ತಕ್ಕೊಳ್ಬೇಕಲ್ವಾ, ಅದಕ್ಕೆ ಈ ರೀತಿಯಾಗಿ ಸೋಸ್ಕೊಂಡು ಇಟ್ಕೊಳ್ತಾ ಇದ್ದೀನಿ. ನಂತರ ಇಲ್ಲಿ ಕಾಯಿ ರಸ ರೆಡಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಒಂದ್ ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂದು ಹೋಳಷ್ಟು ತೆಂಗಿನಕಾಯಿ ತುರಿಯನ್ನ ತುರಿದು ಹಾಕೊಳ್ತಾ ಇದ್ದೀನಿ ಸ್ನೇಹಿತರೆ. ನಂತರ ಬೆಲ್ಲನೂ ಅಷ್ಟೇನೆ ಹಾಕೊಳ್ಬೇಕು. ನಮಗೆ ಸಿಹಿ ಹೆಚ್ಚಿಗೆ ಬೇಕಂದ್ರೆ ಹೆಚ್ಚಿಗೆ, ಕಡಿಮೆ ಬೇಕಂದ್ರೆ ಕಡಿಮೆ, ನಮ್ಮ ಇದ್ರ ಮೇಲೆ ಇದು ಅದು. ನಂತರ ಏಲಕ್ಕಿ ಸೇರಿಸ್ಕೊಂಡಿದ್ದೀನಿ ಒಂದೆರಡು. ಮತ್ತೆ ಒಣ ಶುಂಠಿ ಹಾಕೊಳ್ಳೋದ್ರಿಂದ ತುಂಬಾ ಒಳ್ಳೇದು. ಏನಕ್ಕೆ ಅಂದ್ರೆ ಸಿಹಿ ಗೆಣಸು ಬಂದ್ಬಿಟ್ಟು ಸ್ವಲ್ಪ ಶೀತ ಎಲ್ಲ ಅಲ್ವಾ, ಹಾಗಾಗಿ ನಮಗೆ ಚೆನ್ನಾಗಿ ಆರೋಗ್ಯ ದೃಷ್ಟಿಯಿಂದ ಇನ್ನೂ ಚೆನ್ನಾಗಿರ್ಬೇಕಂದ್ರೆ ಒಣ ಶುಂಠಿ ಪುಡಿ ಈ ಟೈಮಲ್ಲಿ ಎಲ್ಲ ಅಂದ್ರೆ ನಾವು ಬಳಸುವಂತ ಅಡುಗೆಗಳಿಗೆ ಖಂಡಿತವಾಗ್ಲೂ ನಮ್ಗೆ ಯಾವ ಅಡುಗೆಗಳಿಗೆಲ್ಲ ಬಳಸ್ಬೇಕಾ ಅಂತ ಅಡುಗೆಗಳಿಗೆ ಖಂಡಿತವಾಗ್ಲೂ ಉಪಯೋಗಿಸ್ಕೊಂಡು ಮಾಡಿ ಸ್ನೇಹಿತರೆ, ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು. ನಂತರ ಕಾಯಿ ರಸ ರುಬ್ಕೊಂಡಿದ ನಂತರದಲ್ಲಿ ಎಷ್ಟು ಬಂದಿದೆ ಬಿಸಿ ಬಿಸಿಯಾಗಿ ಸಿಹಿ ಗೆಣಸು ಹಾಗೇನೆ ಕಾಯಿ ರಸ ಹಾಕೊಂಡು ಊಟ ಮಾಡುದು ಸ್ನೇಹಿತರೆ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಒಂದು ಕ್ಲಿಪ್ಪಿಂಗ್ಸ್ ಅನ್ನ ಶೇರ್ ಮಾಡ್ಕೊಂಡಿದ್ದೀನಿ ಅಷ್ಟೇ ಸ್ನೇಹಿತರೆ ನಿಮ್ ಜೊತೆಗೆ. ನೀವು ಒಂದ್ಸಲ ಮಾಡ್ಕೊಂಡು ಊಟ ಮಾಡಿ. ನನ್ನ ವಿಡಿಯೋ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನಮ್ಮ ಮನೆಯಲ್ಲಂತೂ ಎಲ್ರು ಮಾಡೇ ಮಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.